ಕ್ಷೇತ್ರ ಅಮ್ಮ ಶಕ್ತಿಪೀಠ ಕಾಟೇರಮ್ಮ ದೇವಾಲಯ, ಕಂಬಳೀಪುರ, ಕೆಂಪಾಪುರ, ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು. ಶ್ರೀ ಜಗನ್ಮಾತೆ ಚಾಮುಂಡೇಶ್ವರಿ ದೇವಿಯ ಜನ್ಮ ದಿನೋತ್ಸವ ಹಾಗೂ ಕಾಟೇರಮ್ಮ ದೇವಿಯ ವಾರ್ಷಿಕೋತ್ಸವದ ಅಂಗವಾಗಿ ಈ ಕ್ಷೇತ್ರದಲ್ಲಿ ದಿನಾಂಕ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮೂರು ದಿನಗಳ ಕಾಲ ಈ ಕ್ಷೇತ್ರದಲ್ಲಿ ವಿಜೃಂಭಣೆಯಿಂದ ತಾಯಿಯ ಜನ್ಮ ದಿನೋತ್ಸವ ಹಾಗೂ ಕಾಟೇರಮ್ಮ ದೇವಿಯ ವಾರ್ಷಿಕೋತ್ಸವ ಹಾಗೂ ಯಜ್ಞ ಯಾಗಾದಿಗಳು ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ದಿನಾಂಕ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶುಕ್ರವಾರ ಸಂಜೆ ಐದು ಗಂಟೆಗೆ ಮಹಾಗಣಪತಿ ಹೋಮ, ರಾತ್ರಿ ಏಳು ಗಂಟೆಗೆ ನೋಡ ಮರೆಯದಿರಿ ಆರ್ಕೆಸ್ಟ್ರಾ ಮೆಲೋಡೀಸ್ ಆಯೋಜನೆ. ದಿನಾಂಕ ಇಪ್ಪತ್ತೇಳರಂದು ಶನಿವಾರ ಬೆಳಗ್ಗೆ ಏಳು ಗಂಟೆಗೆ ನವಚಂಡಿಕಾ ಯಾಗ, ಹನ್ನೆರಡು ಗಂಟೆಗೆ ಪೂರ್ಣಾಹುತಿ ಹೋಮ, ಬೆಳಗ್ಗೆ ಹತ್ತು ಗಂಟೆಗೆ ಗ್ರಾಮಸ್ಥರಿಂದ ಹಾಗೂ ಭಕ್ತಾದಿಗಳಿಂದ ಅಮ್ಮನವರಿಗೆ ತಂಬಿಟ್ಟಿನ ದೀಪೋತ್ಸವ ಇರುತ್ತದೆ. ಸಂಜೆ ಮಹಾಸುದರ್ಶನ ನರಸಿಂಹ ಹೋಮ ಹಾಗೂ ರಾತ್ರಿ ಏಳು ಗಂಟೆಗೆ ಜೀ ಕನ್ನಡ ವಾಹಿನಿ ಕಾಮಿಡಿ ಕಿಲಾಡಿಗಳಿಂದ ಹಾಸ್ಯ ಕಾರ್ಯಕ್ರಮ ಆಯೋಜನೆ. ದಿನಾಂಕ ಇಪ್ಪತ್ತೆಂಟು ಭಾನುವಾರದಂದು ಬೆಳಗ್ಗೆ ಎಂಟು ಗಂಟೆಗೆ ಶತರುದ್ರಾಭಿಷೇಕ, ಹತ್ತು ಗಂಟೆಗೆ ಸರ್ವಾರಿಷ್ಟ ರುದ್ರಾಯಾಗ, ಹನ್ನೊಂದು ಗಂಟೆಗೆ ಮಹಾಪೂರ್ಣಾಹುತಿ ಹೋಮ, ಹನ್ನೊಂದು ಮೂವತ್ತಕ್ಕೆ ಗ್ರಾಮದಲ್ಲಿ ಇಪ್ಪತ್ತೈದು ದೇವತೆಯರ ಉತ್ಸವ ಮೂರ್ತಿಗಳನ್ನ ಬೆಳ್ಳಿ ರಥದಲ್ಲಿ ಮೆರವಣಿಗೆ ಇರುತ್ತದೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಬೇಕೆಂದು ವಿನಂತಿ. ಇಂತಿ ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ ಕಾಟೇರಮ್ಮ ದೇವಾಲಯ, ಕಂಬಳೀಪುರ, ಕೆಂಪಾಪುರ.
ನಮಸ್ಕಾರ. ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ, ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ, ಕಂಬಳಿಪುರ ಮತ್ತು ಕೆಂಪಾಪುರ ಈ ಒಂದು ಜೋಡಿ ಗ್ರಾಮದಲ್ಲಿ ಜೋಡಿ ಹಾಲದ ಮರವೆಂದು ಪ್ರಸಿದ್ಧಿಯಾಗುತ್ತಿರುವಂತಹ ಈ ಪುಣ್ಯಕ್ಷೇತ್ರದಲ್ಲಿ ಚಾಮುಂಡೇಶ್ವರಿ ಜನ್ಮದಿನೋತ್ಸವ ಅಂಗವಾಗಿ ಇಪ್ಪತ್ತ ಆರು, ಇಪ್ಪತ್ತೇಳು, ಇಪ್ಪತ್ತೆಂಟು ವಿಶೇಷವಾಗಿ ತಾಯಿಯ ಒಂದು ಜನ್ಮದಿನೋತ್ಸವ ಮತ್ತು ನವಚಂಡಿಯಾಗ, ಶತರುದ್ರಾಭಿಷೇಕ, ಮಹಾಗಣಪತಿ ಹೋಮ ಹಮ್ಮಿಕೊಳ್ಳಲಾಗಿದೆ. ಇಪ್ಪತ್ತ ಏಳನೇ ತಾರೀಕು ಸಂಜೆ ಐದು ಗಂಟೆಗೆ ಈ ಒಂದು ಕಂಬಳಿಪುರ ಮತ್ತು ಕೆಂಪಾಪುರ ಗ್ರಾಮದ ವತಿಯಿಂದ ತಾಯಿಗೆ ದೀಪೋತ್ಸವ ಹಾಗೂ ಭಕ್ತಾದಿಗಳ ವತಿಯಿಂದ ದೀಪೋತ್ಸವ ಮತ್ತು ಬೆಳಿಗ್ಗೆ ಹನ್ನೊಂದು ಗಂಟೆಗೆ, ಇಪ್ಪತ್ತ ಎಂಟನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಇಪ್ಪತ್ತೈದು ದೇವತೆಯರ ಗ್ರಾಮೋತ್ಸವ. ಭಾರಿ ವಿಜೃಂಭಣೆಯಿಂದ ತಾಯಿಯ ಒಂದು ಉತ್ಸವ ಇರುತ್ತದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಜಗನ್ಮಾತೆಯರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.